ಚಿಕ್ಕಬಳ್ಳಾಪುರದಲ್ಲಿ ಈದ್ ಮಿಲಾದ್ ಹಬ್ಬದ ಸಡಗರ. ಚಿಕ್ಕಬಳ್ಳಾಪುರದಲ್ಲಿ ಈದ್ ಮಿಲಾದ್ ಹಬ್ಬವು ಭಕ್ತಿ ಭಾವ, ಸೌಹಾರ್ದತೆ ಹಾಗೂ ಸಾಮಾಜಿಕ ಒಗ್ಗಟ್ಟಿನ ಸಂದೇಶದೊಂದಿಗೆ ಸಡಗರದಿಂದ ನೆರವೇರಿತು. ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಮಿಲಾದ್ ಕಮಿಟಿ ವತಿಯಿಂದ ಜುಲೂಸ್ ಎ ಮಹಮ್ಮದಿ ಮೆರವಣಿಗೆ ನಡೆಸಲಾಯಿತು. ಟೌನ್ ಹಾಲ್ ಸರ್ಕಲ್ನಿಂದ ಪ್ರಾರಂಭವಾದ ಮೆರವಣಿಗೆ ಪ್ರಮುಖ ಬೀದಿಗಳ ಮೂಲಕ ಎಂಜಿ ರಸ್ತೆ ಹಾದಿ ಮಾಡಿ ಪ್ರಶಾಂತ ನಗರದಲ್ಲಿರುವ ಈದ್ಗಾ ಮೈದಾನದಲ್ಲಿ ಕೊನೆಗೊಂಡಿತು. ಈದ್ಗಾ ಮೈದಾನದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಬಾಂಧವರು ಸೇರಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಬಳಿಕ ಧರ್ಮಗುರುಗಳು ವಿಶೇಷ ಪ್ರವಚನ ನೀಡಿ ಪ್ರವಾದಿ ಮೊಹಮ್ಮದ್ ಅವರ ಶಾಂತಿ, ಸೌಹಾರ್ದತೆ ಹಾಗೂ ಮಾನವೀಯ ಸಂದೇಶವನ್ನು ನೆನಪಿಸಿದರು. ಮಿಲಾದ್ ಕಮಿಟಿಯ ಸಿರಾಜುಲ್ಲಾ, ರಶೀಫ್, ಫರ್ಜೇಟ್, ಆಸಿಫ್ ಮಾತನಾಡಿ, ಪ್ರವಾದಿ ಮೊಹಮ್ಮದ್ ಅವರು ಸಾಮಾಜಿಕ ಪರಿವರ್ತನೆಗಾಗಿ ಶಾಂತಿ ಮತ್ತು ಒಗ್ಗಟ್ಟಿನ ದಾರಿಯನ್ನು ತೋರಿಸಿದರು. ಜಾತಿ, ಧರ್ಮ ಭೇದ ಮರೆತು ಎಲ್ಲರೂ ಒಗ್ಗಟ್ಟಾಗಿ ಸಾಗಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಸನ್ಮಾನಿಸಿ ಗೌರವಿಸಲಾಯಿತು. ಅಧಿಕಾರಿಗಳು ಕೂಡ ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯ ಕೋರಿದರು. ರಿಯಾಜ್ ಅಹಮದ್ ಖಾದ್ರಿ, ಮುಬಾರಕ್, ಅಜೀಮುದ್ದೀನ್, ಆಯೂಬ್, ಮುಜಾಹಿದ್ ಸೇರಿದಂತೆ ಅನೇಕರು ಹಾಜರಿದ್ದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಹಾಗೂ ಒಂದು ವಾರದಿಂದ ಗಣೇಶ ಹಬ್ಬನೂ ನಡೀತಾನೆ ಐತೆ. ಇನ್ನೂ ಐತೆ ನಮ್ಮಲ್ಲಿ ಗಣೇಶ ಮೂರ್ತಿಗಳು. ತಾವೆಲ್ಲ ಗಣೇಶ ಹಬ್ಬದ ಸಮಯದಲ್ಲಿ ಬಹಳ ಸಹಕಾರ ಕೊಟ್ಟಿದ್ದೀರಿ. ಮತ್ತು ಈದ್ ಮಿಲಾದು ಅಷ್ಟೇ, ಆ ದೇವರು ನಿಮಗೆ ಒಳ್ಳೇದು ಮಾಡಲಿ ಮತ್ತು ಇದೇ ರೀತಿಯಾಗಿ ಶಾಂತಿಯುತವಾಗಿ ಹಬ್ಬ ಆಚರಣೆ ಮಾಡಲಿ ಅಂತೇಳಿ ಎಲ್ಲ ಕೇಳಿಕೊಂಡು, ನನಗೆ ಎರಡು ಮತ್ತು ಇಲ್ಲೊಂದು ಆಹ್ವಾನಿಸಿ ನನಗೆ ಮಾಲಾರ್ಪಣೆ ಮಾಡಿದ ತಮ್ಮ ಮಸೀದಿ ಇವರಿಗೆ ನಮ್ಮ ಇಲಾಖೆ ವತಿಯಿಂದ ಮತ್ತು ನನ್ನ ವತಿಯಿಂದ ವಂದನೆಗಳು ಸಲ್ಲಿಸ್ತೀನಿ. Thank you.
Asif ಅಂತ ಮೀಲಾದ್ ಕಮಿಟಿ ಚಿಕ್ಕಬಳ್ಳಾಪುರ ವತಿಯಿಂದ ಮಾತಾಡ್ತಾ ಇದ್ದೀನಿ. ಈ ಆಚರಣೆ ಮಾಡುವ ಉದ್ದೇಶ ಏನಂದರೆ, ಮೊಹಮ್ಮದ್ ಪ್ರಾಫಿಟ್ ರವರು 1500 ವರ್ಷಗಳ ಹುಟ್ಟುಹಬ್ಬದ ಆಚರಣೆ ಮಾಡಿದ್ದೀರಿ. ಇವತ್ತು ಟೌನ್ ಹಾಲ್ ಮುಖಾಂತರ ಎಲ್ಲ ನಮ್ಮ ಸಮುದಾಯದ ಎಲ್ಲ ಮುಖಂಡರು ಎಲ್ಲ ಸೇರಿ MG road, ಅದೇ ಥರ ಈದ್ಗಾ ಮೈದಾನಕ್ಕೆ ಬಂದು ಸೇರಿ ಇಲ್ಲಿ ಪ್ರವಚನವನ್ನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದಾದ ಮೇಲೆ ಅನ್ನ ಸಂತರ್ಪಣೆ ಇರುತ್ತೆ. ಅದೇ ರೀತಿ ನಮ್ಮ ಮೀಲಾದ್ ಕಮಿಟಿ ಅಧ್ಯಕ್ಷರಾದಂಥ ಸಿರಾಜ್ ರವರು, ಪರ್ವೀಜ್ ರವರು, ಮುಬಾರಕ್ ರವರು, ಶಾಹಿದ್ ರವರು, ಇವರೆಲ್ಲ ನೇತೃತ್ವದಲ್ಲಿ ಈ ದೊಡ್ಡ ಕಾರ್ಯಕ್ರಮವನ್ನು ನಡೆದಿದೆ.